ಕಾಂಪೌಂಡ್ ಕಟ್ಟ್ಯಾರ ದಾರಿ ಅಂತ.
ಏನ್ ರೂಮ್ರೆ?
पर इधर का पानी अच्छा मस्त पियो इधर भी।
Okay okay, thank you.
ರಾತ್ರಿ ಊಟ ಮಾಡ್ಬೇಕಲ್ಲ ರಾತ್ರಿ.
ಗೋಪುರದಾಗ ಇದೆ ಇಲ್ರಿ, ಗೋಪುರ ಬ್ಯಾಟ್ರಿ ಡೌನ್ ಆಗ್ಬಿಟ್ಟೈತಿ. ಒಂದ್ ಐದು ಸೆಕೆಂಡ್ ಆಗ್ತೈತಿ, ವಾಪಸ್ ಬಂದಾಗ್ಬಿಡುತ್ತೆ. ಏನಾಗಿದೆ ಅಂತ ಗೊತ್ತಾಗವಲ್ದು. ಸೊ ಇವಾಗ ನಾವು ಸಾವಂತವಾಡಿ ಊರ್ನ್ಯಾಗ ಅದೇವಿ. ಸೊ ಇಲ್ಲೇ ಸ್ವಲ್ಪ ರೈಸ್ ಅದು ತೊಗೊಂಡ್ವಿ, ಮುಂದೆ ಹೋಗಿ ಅಡುಗೆ ಮಾಡ್ಕೊಂಡು ಉಂಡ ಕಾರ್ ಹೋಗೋಣಂತ್ರಿ ಮುಂದೆ. ಹೊಟ್ಟೆ ಅಂಕ್ರಿ ದಬ್ಬಾಶ್ ಹಸ್ತತ್ರಿ. ಅಲ್ಲಿ ನಾಷ್ಟ ಮಾಡಿದೆ ಪೂರ ಆಗಲಿಲ್ಲ ನಾಷ್ಟ. ಈಗ ನೋಡಿದ್ರೆ ಹೊಟ್ಟೆ ದಬ್ಬಾಶ್ ಹಸ್ತತಿ. ಸೊ ಬಡ ಬಡ ಮುಂದೆ ಹೋಗಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಮುಂದೆ ಸೀದಾ ಎಲ್ರಿಪ್ಪ ಅಂತಂದ್ರೆ ಗಣಪತಿಪುಲೆ ಅಂತ ಊರು. ಸೊ ಅಲ್ಲಿ ಹೋಗ್ಬೇಕು. ಅದಕ್ಕಿಂತ ಮೊದ್ಲು ಇನ್ನೊಂದು ರತ್ನಗಿರಿಗೆ ಹೋಗ್ಬೇಕು ರೀ. ಈಗ ಊಟ ಮಾಡ್ಕೊಂಡು ಸೀದಾ ರತ್ನಗಿರಿ, ರತ್ನಗಿರಿಯಿಂದ Ganapatipule. Let's go.
A few moments later.
So ಈಗ ಮುಂಬೈ ಹೈವೇ ಸಿಕ್ಕದ್ರೆ just. So Ratnagiri one seventy kilometre ಐತಿ. ಸೊ ಸಂಜೆ ಮಟ್ಟ ಮುಟ್ತೀವಿ ಒನ್ ಸೆವೆಂಟಿ ಕಿಲೋಮೀಟ್ರ್. ಸೊ ಈಗ ಟೈಮ್ ಎಷ್ಟು ಆತ್ರಿಪ್ಪ? ಎರಡು ಗಂಟೆ ಆತು. ಒಂದು ಆರು ಏಳು ಗಂಟೆ ಮಟ್ಟ ಅಂದ್ರೆ ಮುಟ್ಬೋದು. ಸೊ ಮೊದ್ಲು ಅದಕ್ಕಿಂತ ಮೊದ್ಲು ಊಟ ಮಾಡ್ಬೇಕು ರೀ. ಹೊಟ್ಟೆ ದಬ್ಬಾಶ ಹಸ್ತತ್ ನನಗಂಕರಿ, ಗಾಡಿ ಹೊಡ್ಯಾಕ ಹೋಗಂಗಿಲ್ಲ. ಯಾವಾರ ಅಡ್ಗೆ ಮಾಡ್ಕೊಂಡು ತಿನ್ನಾಕ ಪ್ಲೇಸ್ ನೋಡತ್ತೀವಿ, ಎಲ್ಲಿ ಸಿಗವಲ್ ಚಂದಾಗ. ನೋಡಂಬರಿ ಮುಂದೆ. ರತ್ನಗಿರಿ ಮಟ್ಟ ರೋಡ್ ಹಿಂಗೆ ಇದೇ ಟೈಪ್ ಇತ್ರಿಪ್ಪ ಅಂತಂದ್ರೆ ಭಾಳ ಅಂದ್ರೆ ಮೂರು ಅವರ್ ಆಗ್ಬೋದು. ಒನ್ ಸೆವೆಂಟಿ ಕಿಲೋಮೀಟ್ರ್ ಟೂ ಅವರಿಂದ ತ್ರೀ ಅವರ್ ಆಗ್ಬೋದು. ಸೊ ಮುಂದೆ ಹೆಂಗೈತೆ ಗೊತ್ತಿಲ್ಲ. ಏನು ಟಾಪ್ ಐತ್ರಿ ರೋಡ್, ಬೆಂಕಿ. ಗಾಡಿ ಹೊಡ್ಯಾಕ ಹಂಗ ಮಜಾ ಬರ ನೋಡ್ರಿ. ಅಂತ ಆಫ್ ರೋಡ್ನ್ಯಾಗ ಬಂದೇವು ಅಡುಗೆ ಮಾಡಕ್ಕೆ.
ಎಲ್ಲೆಲ್ಲಿ ಹೋತ.
ನಮ್ಮ ವಿನಾಯಕನ್ ತಲಿ
ಇಲ್ಲ ನಿಲ್ಪ ಕೆಲಸ ಮತ್ತೆ.
ಹೊಳಿ ಹುಡುಕೊಂತ ಒಳಗೆ ಎಲ್ಲೆಲ್ಲಿ ಆಶ್ ಬಂದ್ವಿ. ಹೊಳಿ ಎಲ್ಲಿದ್ದೀವು ಹಗ್ಗ
ಏ ಇಲ್ಲಿ ಇದನ್ನು ಬರ್ಲಿಲ್ಲ.
ಹೊಳಿ
ಏನ್ ಬಂತು ಮಾರ ಇಲ್ಲ.
ಎಲ್ಲೈತು?
ಏನ
ಏ ನೀ
ಅಲ್ಲೇ ಅಲ್ಲೇ ಹಂಗೆ ಹಳ ಕೇಳಿ ಬಂತು ಮಾರ. ಏ
ಏ ನಿಮ್ಮ ಅಪ್ರ
ಹೇಳಿದೆ ಇಲ್ಲ ನಾನು ಅಲ್ಲೇ ನಿಂದ್ರನಂತ ಇಲ್ಲಿ. ಇದ ದಾರಿ ಇದ ದಾರಿ
ಅಲ್ಲೈತೆ ನೋಡೋ ದಾರಿ.
इतने तेजस्वी लोग हैं हमारे पास।
ಕಾಂಪೌಂಡ್ ಕಟ್ಟ್ಯಾರ ದಾರಿ ಅಂತ.
ಏನ್ ರೂಮ್ರೆ? ಏ ಬಟನ್ ಓದೋದ್ರು ಸಮಾತ
ಇಲ್ಲ.
ಬರ್ತೀರಿ. ಗಾಲಿ ಎಲ್ಲ ರೆಡಿ ಬಸ್ಕೊಂಡು ಬಂದೇವ್ರಿ. ಒಟ್ಟು ರೋಡ್ ಓದ್ತಿದ್ದಾರಂಗೆ ಹೋಗ್ಕಾನ ಹೋಗಿ ಎಲ್ಲರೂ ಹೋಗಿ ಸಿಕ್ಕೋದು. ಇವಪ್ಪ ಯಾರಿಗೆ ಬೇಕು ಈ ಕರ್ಮ?
ಅಯ್ಯೋ.
ಯಾಕೆ ಸಬ ಇದು ಈಗ ಇದು ಬರೇ
खाना बनाने के लिए इधर का पानी अच्छा नहीं है, तुमको लेना पड़ेगा पानी।
ವಿಚಿತ್ರ ಅದ ಮರ.
ಪನಿ
हम्म, नदी का भी का मत पियो इधर। हम्म, पानी लेना पड़ेगा।
अभी पानी कहाँ मिलेगा? वही
ಉಧರ್ ही जाना पड़ेगा.
क्या दुकान में कुछ भी मिलेगा, चार लीटर पाँच लीटर का पानी।
हाँ.
खाना बनाने के इधर कोई किधर भी बना सकते हो।
ಹಾಂ ಹಾಂ
अच्छा नहीं है इधर का पानी इसलिए इधर का पानी मत पियो।
ಓಕೆ.
ಅಲ್ಲೇ
ಅಲ್ಲೇ ನೀರು ತಗೊಂಡ ಆ ಕಡೆ ಎಲ್ಲ ಹೋಗಿ ಮಾಡೋಣ
इधर से है।
Hubli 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 Karnataka.
ಅಲ್ಲೇ.
हाँ, पर इधर का पानी अच्छा मत पियो, हाँ, इधर के।
Okay okay, thank you
ಈಗ ಅಲ್ಲಿ ಇದ್ರ ಕಡೆ ಆ ಸಮುದ್ರದ ಇದು ಐತಲ್ಲ ಅಲ್ಲೇ ಮ್ಯಾಗದ ಅಲ್ಲಿ ಮಾಡ್ಕೊಂಡ್ ಹಾ, ಅಲ್ಲಿ ಮಾಡ್ಕೊಂಡ್ ತಿನ್ನಾಕ
thank you.
ಹೆಂಗು ಲೇಟ್ ಆಗೈತಿ ಏನ್ದ ಎಲ್ಲ ಊಟ ಮಾಡ್ಕೊಂಬಿಡನ್ರಿ.
ಹ್ಞೂ
ಇದನ್ನ ಬ್ಯಾಗ್ನ ಇಟ್ಕೊಳನ್ರಿ, ರಾತ್ರಿ ಮಾಡ್ಕೊಂಬಿಡನ್ರಿ.
ಸಮುದ್ರದ ಇದು ಇಲ್ಲ ನೋಡ, ಅಲ್ಲಿ ಹೋದಾಗ ಅಲ್ಲಿ ಮಾಡಿದ್ರ ಆತ ತೊಳೆದ ಬೇಕಂದ್ರ.
ಹಾ ಪಡ್ಕೋಣ ಅಲ್ಲಿ ಸಮುದ್ರದ ಏನ ಐತಿ ಅಂದಿಲ್ಲ ಗಣಪತಿ ಗುಡಿ ಅಲ್ಲೆಲ್ಲ ಅಲ್ಲೆಲ್ಲರ ಮಾಡ್ಬಾರ್ದು.
ಗಣಪತಿ ಗುಡಿಯಾಗ ಮಾಡ್ಬಿಡೋಣ.
ಏ ಗಣಪತಿ ಗುಡಿಯಾಗಲ್ಲ ಇವ್ ಕೇಳಿ ಹೇಳ್ತಾರೆ.
ನಡ್ರಿ ನಡ್ರಿ.
ನಾವು ಅಲ್ಲಿ ಬಿಡೋಣ, ಹೇಳೇ ಬಿಟ್ಟೆ ನಾನು ಅರ್ಧ ಅರ್ಧ.
ಬೋರ್ ಭಾಳ ಆಗೈತಿ. ಸೊ ಅದ್ರ ಸಂಬಂಧ ಎಲ್ಲೆಲ್ಲರ ಹೋಟೆಲ್ನಾಗ ಮಾಡ್ಕೊಂಡು ಊಟ ಮಾಡ್ಕೊಂಡು ಮುಂದೆ ಹೋಕ್ಕವಿ. ಸೊ ಮುಂದೋಗಿ ಸಾಯಂಕಾಲ ಎಲ್ಲಿ ಸ್ಟೇ ಆಗವಲ್ಲ ಅಲ್ಲೇ ಅಡುಗೆ ಮಾಡ್ಕೊಂಡು ಉಂಡು ಮಕ್ಕೊಂಬಿಡೋಣಂತ್ರಿ. ಈಗ ಅಂಕ್ರಿ ಹೊಟ್ಟೆ ದಬ್ಬಾಸಿ ಹಸ್ತೈತಿ. ಲೇಟ್ ಎಷ್ಟು ಮೂರು ಗಂಟೆ ಆತ್ರಿ. ಇದು ಕರೆಕ್ಟ್ ನಂದು ಊಟ ಟೈಮ್ ಈಗ ಏನು ಲೇಟ್ ಆಗಿಲ್ಲ. ಸೊ ಇಲ್ಲೇ ಎಲ್ಲರೂ ಚಲೋ ಹೋಟೆಲ್ ನೋಡ್ಕೊಂಡು ಊಟ ಮಾಡ್ಕೊಂಡು right.
A few moments later.
Second time petrol. So two sixty eight kilometre ಹೋಗೈತಿ. ಸೊ ಅಲ್ಲಿ ಊಟ ಮಾಡ್ಕೊಂಡು ಬಂದ್ವಿ. ಈಗ ಜಸ್ಟ್ ಮಳೆ ಹೋಗೈತಿ, ಜಾಕೆಟ್ ಎಲ್ಲ ತೆಗೆದಿಟ್ಟೇವಿ. ಮಳೆ ನೋಡಿದ್ರೆ ಜಿಬಿ ಜಿಬಿರು ಉದ್ರಾತೈತಿ, ನೋಡ್ಬೇಕು ಮುಂದೆ ಏನೈತೋ ಇನ್ನು ಮಳೆ. <laughs> ಒಮ್ಮೆ ಇಳಿತೈತಿ ಅಪ್ಪ ಇದು, ಆಗಲ್ಲ ನಾಲ್ಕಿತ್ತಿಲ್ಲದ ಒಮ್ಮೆ ಇಳತೈತಿ ಈಗ ದಾಡ್ ಅಂತೇಳಿ. ಓಕೆ ಫ್ರೆಂಡ್ಸ್, ಗೋಪುರದಾಗ ಬ್ಯಾಟ್ರಿ ಕಮ್ಮಿ ಐತಿ. ಸೊ ಹೋಗ್ತಾ ಸೀದಾ ಈಗ ನೈಟ್ ನೈಟೆಲ್ಲ ರತ್ನಗಿರಿ ಹೊಂಟೇವಿ. ಸೊ ಅಲ್ಲಿ ಹೋಗಿ ಸಿಗ್ತಾನೆ ಅಂತ ಬರ್ರಿ. ಗಾಡಿ ಆಕಾರ ನೋಡ್ರಿ ಇಲ್ಲಿ, ಹಿಂದೆಲ್ಲ ರಾಡಿ ರಮಾಟ ಎವಿ ರಾಡಿ. ಮಳಿ ಅಂಕ್ರಿ ಪುರ್ಸತ್ತ ಕೊಟ್ಟಿಲ್ಲ ಯಪ್ಪ. ಒಳಗೆ ನೀರು ಓ ಶೆಟ್
ಆಗೈತೆ ಒಂದು ಹೇಳಿ ಆಗೈತೆ.
ಹೋಯ್ ತೊಳೆದು ಬಿಡೋದು ಈಗ ಮ್ಯಾಲ ಒಂದು ನೀರು ಉಗ್ಗಿ. ನಾನೇನು ತೊಳೆದ್ರೆ ನಡಿತೈತಿ, ನಿಮ್ಮದು ತೊಳೀರಿ ಹಂಗೆ.
ನಾನು ಪ್ಲಾಸ್ಟಿಕ್ ವರ್ಷ ಆಯ್ತು ನಾನು.
ಪ್ಲಾಸ್ಟಿಕ್ ತರ್ಬೇಕಿತ್ತು ನೋಡಿ ನಾನು ಒಂದು ಎಕ್ಸ್ಟ್ರಾ ಸುಳ್ಳು.
ವಾಟರ್ ಪ್ರೂಫ್ ಅದೇ.
ವಾಟರ್ ಪ್ರೂಫ್ ಹೌದು, ಆ ರಾಡಿ ಹೇಳಿಲ್ಲಿ ಏನು ಮಾಡೋದು. ಒಳಗೆ ನೀರು ಇಳಿಲಿಲ್ಲ ಅಂದ್ರೆ ಚಲೋ. ಆಕಾರ ನೋಡಿದ್ರೆ ಅಂಕ್ರಿ ಹೆಂಗೆ ಬೇಕಂಗೆ ಇಲ್ಲಿ ಶೀಲ್ನ್ಯಾಗ ಏನಾರ ಹೋಗ್ಬೇಕ್ರಿ, ನೀರು ಭಾಳ ಡೇಂಜರ್. ಸೊ ಫ್ರೆಂಡ್ಸ್, ಇಲ್ಲಿ ಸ್ವಲ್ಪ ಟೀ ಕುಡಿದು ಹೋಗುವ ಬನ್ನಿ.
A few moments later.
So ಈಗ ಫೈನಲಿ ಗಣಪತಿ ಪುಲೆ ಗಣಪತಿ ಪುಲೆಗೆ ಹೊಂಟೇವಿ. ಸೊ ಅಲ್ಲೇ ಬೀಚ್ನಾಗ ಏನೋ ರೂಮ್ಸ್ ಅದಾವಂತ. ಸೊ ಅಲ್ಲೇ ಹೋಗಿ ಸ್ಟೇ ಆಗಿ ಎಲ್ಲ ತೊಯ್ದು ಬಿಟ್ಟವ್ರಿ ಅರಿವಿಗಳು ಅಂತ ಪರಿ ಮಳಿ ಐತಿ. ಅದಕ್ಕೆ ಹೋಗಿ ಬಡ ಬಡ ಸ್ಟೇ ಆಗೋಣಂತ. ಸ್ಟೇ ಆಗಿ ಅಡುಗೆ ಮಾಡ್ಕೊಂಡು ಊಟ ಮಾಡಿ ಬಡ ಬಡ ಮಲ್ಕೊತೇವೆ. ಮಲ್ಕೊಂಡು ಬೆಳಗ್ಗೆ ಜಲ್ದಿ ಎದ್ದು
ಗಣಪತಿ ದರ್ಶನ ತೊಗೊಂಡು ಹೋಗೋಣಂತ್ರಿ ಮುಂದೆ. ಸೊ ಇನ್ನು ಹುಡುಗರು ಹಿಂದೆ ಬರತ್ತಾರ. ಮಳೆ ಹೆಂಗ್ರಿ ಹಚ್ಚಿ ಹೊಡ್ಯಾತೈತಿ. ಏಳುವರೆ ಟೈಮ್ ಆಗೈತಿ. ಸೊ ಈಗ ಬಡ ಬಡ ಮನೆ ಇದಕ್ಕೆ ಹೋಗಿ ಗಣಪತಿ ಪುಲಿಗೆ ಹೋಗಿ ಸಿಗ್ತೇನೆ ಬರ್ರಿ ನಿಮಗೆ. Let's go.
So finally Ganapati ಪುಲೆಗೆ ಬರ್ತೀವಿ. ಸೊ ಗಾಡಿ ಪಾರ್ಕ್ ಮಾಡೀವಿ. ರೂಮ್ ಅಲ್ಲಿ ಅದಾವ, ಅಲ್ಲಿ ಹೋಗಿ ರೂಮ್ ನೋಡ್ಕೊಂಡು ಬರ ಪರ್ಸತ್ತಿಲ್ಲ. ರೂಮ್ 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 ಅಂತ ಚಾಲೂ ಮಾಡ್ಯಾರ. ಸೊ ಬೀಚ್ ಕಡೆನೇ ಅದೇವ್ರಿ. ಏನ್ ನೇಚರ್, ಏನ್ ಸೀನ್ರಿ ಐತಿಪ್ಪ ಅಂತಂದ್ರೆ ಬೆಂಕಿ. ನೈಟ್ ಸಮುದ್ರದ ದಂಡಿಗೆ ನೋಡ್ರಿ, ಆಹಾ ಏನೋ ಒಂಥರ ಮಜಾ. ಸೊ ಈಗ ಅಲ್ಲಿ ಮ್ಯಾಲ ಹೋಗಿ ರೂಮ್ ತಗೊಂತೇವಿ. ರೂಮ್ ಬುಕ್ ಮಾಡಿ ರೂಮ್ ಸ್ಟೇ ಆಗ್ತೇವೆ. ಸ್ಟೇ ಆಗಿ ಅಡ್ಗೆ ಮಾಡ್ಕೊಂಡು ಊಟ ಮಾಡಿ ಒಂದ್ ರೌಂಡ್ ಬರ್ತೀವಿ, ಬರ್ತೇವಿ. ಬಂದ ಇಲ್ಲ ಅಂದ್ರ ಬಡ ಬಡ ಮಕ್ಕೊಂಡು ಜಲ್ದಿ ಎದ್ದು ಇದನ್ ಮಾಡುವಂತ. ಗಾಡಿ ನೋಡ್ಬೋದು, ಡೊಮಿನಾರ್ ಅಲ್ಲಿ ಐತಿ, ಎನ್ ಎಸ್ ಟೂ ಹಂಡ್ರೆಡ್ ಒಂದು ಅಲ್ಲೈತಿ, ನಂದು ಇಲ್ಲಿದೆ. ಸೊ ಇಲ್ಲೊಂದಿಟ್ಟು ಕುಂತ ಇದು ಹೋಗಿ ರೂಮ್ ಬುಕ್ ಮಾಡ್ತೇವೆ. ರೂಮ್ ಹೋಗಿ ಸಿಗ್ತೇನೆ ನಿಮ್ಗೆ. ಗೋಪುರದಾಗ ಇದೆ ಇಲ್ರಿ, ಗೋಪುರ ಬ್ಯಾಟ್ರಿ ಡೌನ್ ಆಗ್ಬಿಟ್ಟೈತಿ. ಒಂದ್ ಐದು ಸೆಕೆಂಡ್ ಆಗ್ತೈತಿ, ವಾಪಸ್ ಬಂದ ಆಗ್ಬಿಡುತ್ತೆ. ಏನಾಗಿದೆ ಅಂತ ಗೊತ್ತಾಗವಲ್ದು. ಸೊ ಅದನ್ನೊಂದು ಹೋಗಿ ನೋಡ್ಕೋಬೇಕು ಈಗ. Let's go. So finally room ಸಿಕ್ಕತಿ. ಆರ್ನೂರು ರೂಪಾಯಿ, ಆರ್ನೂರು ಸಾರಿ ಎಂಟುನೂರು ರೂಪಾಯಿ, ಎಂಟುನೂರು ಬುಕ್ ಮಾಡೀವಿ. ಸೊ ಇದೇ ರೂಮು. ಆಗಲೇ ಈಗ ಅಡ್ಗೆ ರೆಡಿ ಮಾಡ್ಕೊಂಡಾರ, ಮಾಡ್ಕೋತಾರ, ಇನ್ನೂ ಮಾಡಿಲ್ಲ. ಏನು ಮನೆ ನೋಡಿಲ್ಲ ನಾನು. ಎಲ್ಲ ಲಗೇಜ್ ಅದಾವ, ಅಡಿಗೆ ಸಾಮಾನು ಹುಡುಗಾತ ಹುಡುಗ. ಏ ದಬ್ರಿ ಏನು
ಮತ್ತು ಎಂಟು ಮಂದಿ ಲೆಕ್ಕ ತಂದಿದ್ದೆ ನಾನು.
ಈ ತಲ್ವಾರ್ ತಂದೇನ
ಇವು ಸುತ್ಕೋತಂದ್ರಿ ಇವ.
ಗ್ಯಾಸ್. ಸೊ ಸಿಂಗಲ್ ಬೆಡ್, ಡಬಲ್ ಬೆಡ್ರೂಮಿಂದ. ಆಹಾ. ಸೊ ಈ ಟೈಪ್ ಐತಿ ರೂಮ. ಸೊ ನೀರು ತರಾಕ ಹೋಗ್ಯಾರ. ನೀರು ಅಂತಂದ್ರೆ ಅಂದ್ರೆ ಅಡ್ಗೆ ಒಂದು ರೆಡಿ ಮಾಡ್ಕೋಬೇಕು. ಈಗೆಲ್ಲ ಹೆಚ್ಕೊ ಹೋಗ್ಬೇಕು. ಬಡ ಬಡ ಹೆಚ್ಕೊಂಡು ಎಲ್ಲ ರೆಡಿ ಮಾಡಿ ಸಿಗ್ತಾನೆ ಅಂತ ನಿಮಗೆ.
Good morning. So friends, time ಆರು ಹತ್ತಾಗೈತಿ ಬೆಳಿಗ್ಗೆ. ರಾತ್ರಿ ಚಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಲೇಟ್ ಆಗಿತ್ತು. ಬಂದು ಬಡ ಬಡ ಊಟ ಮಾಡ್ಕೊಂಡು ಮಕ್ಕೊಂಡ್ವಿ. ಅವ್ರು ಇನ್ನೂ ಮಕ್ಕೊಂಡಾರ. ನಾ ಬಡ ಬಡ ಫ್ರೆಶ್ ಅಪ್ ಆಗಿ ಅವ್ರನ್ನೂ ಎಬ್ಬಿಸಿ ಫ್ರೆಶ್ ಅಪ್ ಆಗ ಕೇಳಿ ಬಡ ಬಡ ಹೋಗಿ ಟೆಂಪಲಿಗೆ ಹೋಗಿ ಸ್ವಲ್ಪ ದರ್ಶನ ತೊಗೊಂಡು ಮತ್ತು ಮುಂದೆ ಎಲ್ಲಿ ಹೋಗೋದೈತೆ ಹಂಗೆ ಹೋಗ್ತೇವೆ. ಸೊ ಈಗೆಲ್ಲ ರೆಡಿಯಾಗಿ ಸಿಗ್ತೇನೆ ನಿಮಗೆ. ಮಳೆ ಈ ಪರಿ ಇದ್ದರೂ ಥಂಡಿ ಇಲ್ಲ ರೀ ಇಲ್ಲಿ. ನಾವು ಊಟಿಗೆ ಹೋಗಿದ್ವಲ್ಲ, ಅಲ್ಲಿ ಆ ಪರಿ ಥಂಡಿ ರೀ ಪಾ, ಹೆವಿ ಥಂಡಿ. ಇಲ್ಲಿ ಏನಷ್ಟು ಕೋಲ್ಡ್ ಕ್ಲೈಮೇಟ್ ಇಲ್ಲ, ಕಂಟಿನ್ಯೂ ಮಳೆ ಇದ್ರೂ ಕೋಲ್ಡ್ ಕ್ಲೈಮೇಟ್ ಇಲ್ಲ. ನಮ್ಮ ಜಾಕೆಟ್ ಎಲ್ಲ ಪೂರ ಹಸಿಯಾಗಿದ್ದು ಒಣಗ್ಯಾವ ಇಲ್ಲ ಗೊತ್ತಿಲ್ಲ. ಎಲ್ಲ ಹಸಿ ಹಸಿ ತಂಪು ತಂಪು ಇಳಿದಂತ್ರಿ ನೋಡ್ರಿ, ನೀರು ಹಂಗೆ ಇಳಿಯಾತೀನಿ.
ಅಯ್ಯೋ ನಿಮ್ಮ
ಹ್ಞೂ ಅದ್ನಂಕರಿ ಒಗದು ಬ್ಯಾಗ್ನಾಗ ಒಗದು ಬಿಡ್ತಾನೆ ಕಟ್ಟಿ. ಸೊ ಈಗ ಬಡ ಬಡ ಫ್ರೆಶ್ ಅಪ್ ಆಗಿ ಸಿಗ್ತಾನೆ ಬರ್ರಿ.
ಫೈನಲಿ ಎಲ್ಲರೂ ರೆಡಿ ಆಗ್ಯಾರ. ಟೈಮ್ ಎಷ್ಟಾತು? ಆರಕ್ಕೆ ಎಬ್ಬಿಸೇನ್ರಿ ಎಲ್ಲರಿಗೆ. ಒಂಬತ್ತು ಗಂಟೆ ಮಟ್ಟ ಮಾಡ್ಯಾರ. ಆರು ಮಂದಿ ಜಳಕ ಮಾಡಿ ಎಲ್ಲ ಫ್ರೆಶ್ ಆಗ್ಬೇಕಂದ್ರೆ.
ನಿನ್ಗೆ ಯಾಕೆ ಆಮೇಲೆ?
ನಾನು ನಿಮ್ಗಿಂತ ಜಲ್ದಿ ಇದ್ದೀನಿ, ಐದುವರೆಗೆ ಎದ್ದೀನಿ.
ಚಾನ್ಸ್ ಕೊಟ್ಟೆ ಅಂದ್ರೆ ತಿಂದ್ರದೆಲ್ಲ ಕಕ್ಕಂಬಿಡ್ಬೇಕು.
ಪೂಜೆ ಮಾಡಿದೆ ಹೊಸಲಿಕ ಹೊಲಿಂಕ ಹೊಡೆದ ನಾವು.
ಸೊ ಟೆಂಪಲಿಗೆ ಹೊಂಟೇವಿ. ಟೆಂಪಲ್ಗೆ ಹೋಗಿ ದರ್ಶನ ತೊಗೊಂಡು ಹಂಗೆ ಬೀಚ್ ಹೋಗಿ ಬೀಚ್ನಾಗ ಒಂದಿಟ್ಟು ಫೋಟೋ ವಿಡಿಯೋ ಮಾಡ್ಕೊಂಡು ಹೋಗೋಣಂತ ಮುಂದೆ.
ಅಮ್ಮೋಸ್ ಬೆಳ್ಳುಳ್ಳಿ ಮಾಡಿ ನಾವು ಬೆಳ್ಳುಳ್ಳಿ ಮಾಡಿ ನಾವು.
ಹಾಂ,
ಏನ್ ಜನ ಸಾಗರ.
ಹೆವಿ ಜನ ಅಣ್ಣ.
ಕೊಟ್ಟು ಬಿಡ್ಬೇಕ ಮಣಿಕಂಠಗ ಫೈವ್ ಹಂಡ್ರೆಡ್
ಹಾ, ಇಂಥ ಜನ ಮಾರ ಸಾವು.
ಮಣಿಕಂಠ ತೆಂಗಿನಕಾಯಿ ಗಿಡ ಹಾಕ್ಲಿ.
ಎಲ್ಲ ಪಾರ್ಕಿಂಗ್ ಹೋಗ್ತಾಳೆ ನೀವು ಎಲ್ಲ ಹೋಟೆಲ್ ನೋಡ್ರಿ.
ಎಲ್ಲ ರೂಮ್ಸ್ ಇವು. ಹಾಂ, ಇದ್ದಿದ್ದಲ್ಲಿ. ಸೊ ಆಲ್ಮೋಸ್ಟ್ ಟೆಂಪಲ್ ಕಡೆ ಬಂದ್ವಿ. ಸೊ ಬೀಚ್ ನೋಡ್ಬೋದಲ್ಲಿ,
ಏ ನೀ ಹುಬ್ಳಿ ಅಡ್ಡಾಡಿಲ್ಲ, ಅದಕ್ಕೆ ಬರ್ತೀನಿ ಬಾಡಿಗೆ ಕೊಡ್ತಾರೆ, ಚೆನ್ನಮ್ಮ ಸರ್ಕಲ್ದಾಗ ಕೊಡ್ತಾರೆ.
ಇಲ್ಲೇ ಐತಿ ನೋಡ್ರಿ ಬೀಚ್. ಇಲ್ಲಿ ಟೆಂಪಲ್ ಐತಿ, ಟೆಂಪಲ್ ಬಾಜುನ ಬೀಚ್ ಐತಿ. ಸೊ ಮೊದ್ಲು ದರ್ಶನ ಮಾಡ್ಕೊಂಡ ದರ್ಶನ ಮಾಡ್ಕೊಂಡು ಆಮೇಲೆ ಬೀಚ್ ಕಡೆ ಹೋಗೋಣ. ಸೊ ಈಗ ಒಳಗೆ ಹೊಂಟವಿ. ಸೊ ಯಾವ ಪರಿ ಐತಿ ನೋಡ್ರಿ ಇಲ್ಲಿ. ಈ ಪರಿ ಈಗ ಅಂತಂದ್ರೆ ಎಷ್ಟು ಗದ್ದಲ ಆಗ್ಬೋದು ಏನೋ ಇಲ್ಲಿ. ಸೊ ಈಗ ಮಾತ್ರ ಗದ್ದಲಿಲ್ಲ, ಖಾಲಿ ಖಾಲಿ ಐತಿ. ಸೊ ಡೈರೆಕ್ಟ್ ಎಂಟ್ರಿ. ಏನೋ ನೋಡತ್ತಾರ ಅಲ್ಲಿ, ಏನು ಕಾಣೋದು ಗೊತ್ತಾಗಲ್ಲ, ಕಾಣಂಗಿಲ್ಲ ಅಲ್ಲಿ,
ನಾನು ಎಲ್ಲಿಂದ್ರ ಹಾಕಿ ಕಾಣಲ್ಲ. ಏನು ಹಾ ಕಾಣುತ್ತೆ.
ಕಾಣತನ ಕಾಣಂಗಿಲ್ಲಲ್ಲ. ಇಲಿಯ ವಾಹನ ಇದು, ಇಲಿಯ ವಾಹನ ಅಂತ ನೋಡಿ, ಗಣಪತಿ ವಾಹನ.
ಕ್ಯಾಮ್ರಾ ಅಲಾವ್ ಇಲ್ಲ ಅಂತ ಬೋರ್ಡ್ ಹಾಕ್ಯಾರ. ಸೊ ನಾವು ಹೊಂಟೇವಿ, ನೋಡೋಣ. ಫೋನ್ ಕಸ್ಕೋಬಾರ್ದು ಆತ, ಬಂದ್ ಮಾಡಿಗಿಡ್ಯಾರ ಮತ್ತೆ. ಸೊ ಟೆಂಪಲ್ ಹೊರಗಿನ ಎಂಟ್ರಿ ನೋಡ್ಬೋದು.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಕ್ಲಿಯರ್ ಕಾಣವಲ್ದು, ಏನಾಗೈತೆ ಇದಕ್ಕೆ?
ನೀರು ಹೋಗಿರೋದ್ರಿಂದ ಫಾಗ್ ಹೋಗೈತ ನೋಡೋದು.
ಇಲ್ಲ, ಏನಾಗೈತೆ ಲೆಕ್ಕ
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಒಟ್ಟು ಬ್ಲರ್ ಬ್ಲರ್ ಕಾಣತೈತಿ. ಸೊ ಇಲ್ಲಿ ಗಣಪತಿ ಗುಡಿ ಬಾಜುನ ನೋಡ್ರಿ, ಬೀಚ್ ಫುಲ್ ಐತು. ಸಮುದ್ರ ಸಮುದ್ರ
ಸಮುದ್ರದ
ಗಣಪತಿ ಟೆಂಪಲ್.
ಏ ಫೋನ್ ಕೊಡೋ ಇಲ್ಲ.
ಏ ಬೇಡ ಅಲ್ಲಿ.
ಇದ್ರ ಬಾಜುನ ಬೀಚ್ ಇವೆ ಅಲ್ಲ, ಪಿಕ್ಚರ್ನ್ಯಾಗ ನೋಡಿರ್ಬೋದು ಗಣಪತಿಪುರ. ಆ ಪಿಕ್ಚರ್ ಹೆಸರು ಏನೈತ್ರಿ ಅದು ನೆನಪು ಬರವಲ್ದು. ನಿಮಗೆ ನೆನಪಿದ್ರೆ ಸೈ ಕಮೆಂಟ್ ಮಾಡಿರಿ. ನೋಡ್ರಿ ಪಿಕ್ಚರ್ನ್ಯಾಗ ಅಂಕ್ರಿ ಸಣ್ಣದಿತ್ತ, ಸೊ ಈಗ ಅಂಕ್ರಿ ಹೆವಿ ದೊಡ್ಡದಾಗೈತಿ ಎಲ್ಲ. ಸೊ ಈಗ ದರ್ಶನ ತೊಗೊಂಡು ಸೊ ಈಗ ಒಳಗೆ ಹೊರಗೆ ಹೊಂಟೇವಿ. ಸೊ ಹೊರಗೆ ಹೋಗಿ ಗಾಡಿ ಎಲ್ಲ ಪಾರ್ಕಿಂಗ್ ಮಾಡೀವಿ. ಸೊ ಲಗೇಜ್ ನನ್ನ ರೆಡಿ ಐತಿ, ಅವ್ರದ್ದು ರೆಡಿ ಮಾಡ್ಕೋಬೇಕು. ಅವ್ರದ್ದು ಒಂದು ರೆಡಿ ಮಾಡ್ಕೊಂಡು ಬಡ ಬಡ ಲಗೇಜ್ ಪ್ಯಾಕ್ ಮಾಡ್ಕೊಂಡು ಹೋಗೋಣ ಅಂತ ಬೀಚ್ನಾಗ ಒಂದು ಫೋಟೋ ಹೊಡ್ಕೊಂಡು ಹೊಡ್ಕೊಂಡಂತ ಹೊಡ್ಕೊಂಡು ಮುಂದೆ ಹೋಗೋಣ ಫಸ್ಟ್. ಸೊ ಈಗ ಬೀಚ್ ಕಡೆ ಬಂದೇವಿ ನೋಡ್ರಿ.
ಒಬ್ಬೊಬ್ಬರಿಗೆ ಹತ್ತು ಮೀನೇನು?
ನೈಟ್ ಕಮ್ಮಿ ಇತ್ತು ಸ್ವಲ್ಪ ಅಲೆಗಳ, ಈಗ ಹೆವಿ ಬರತ್ತಾವ. ಸೊ ಇಲ್ಲೇ ಬೀಚ್. ಸೊ ಬೀಚ್ ಪಕ್ಕನ ಅಲ್ಲಿ ಟೆಂಪಲ್ ಐತಿ, ಶಿಖರ ಕಾಣತಿರ್ಬೋದು ಅಲ್ಲೇ. ಅಲ್ಲಿ ನೋಡ್ರಿ, ಸಿಡಿ ತಡಿ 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 ತಡಿಯೋ, ಐಫೋನೇ ಆಗಿದೆ ಮೇಡಮ್. ತಡಿ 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 ತಡಿ, ಇದನ್ನ ಬಂದ್ ಮಾಡು. ಅಲೆಗಳು ಮಾತ್ರ ಹೆವಿ ಬರತ್ತಾವ್ರಿ. ಇಲ್ಲಿ ಮಟ ಬಂದ್ ದಿಗಿ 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 ಓಡಿ. ಏ
ಹಚ್ಚ ಪಾನ್ಸಪ್ಪ
ಯಾಕೋ
ಪಾನ್ಸೆ ನೋಡ, ನಾನು ನಿಂತು ಬರತ್ತೈತಿ. ಏ ಕ್ಯಾಮ್ರಾಮ್ಯಾನ್ ಜಲ್ದಿ ಫೋಕಸ್ ಕರು.
ಕರೋ
ಕ್ಯಾಮ್ರಾಮ್ಯಾನ್ ಜಲ್ದಿ ಫೋಕಸ್ ಕರೋ.
ಏನ್ ಮಾಡತ್ತೀವ ಪಾಪ ಅದಕ್ಕ ಬರಲ್ತ ಅದ ಬ್ಯಾಸರ ಆಗೇನಿ ಅದಕ್ಕೆ,
ಗಜಬ್ ಬೇಜತಿ ಹೈ.
ಹೌದಿಲ್ಲ? ಏ ಬ್ಯಾಸರ ಆಗಿ ಅಂದವಳೆ ನೋಡ್ರಿ, ಜಿಕ್ಕೋ ಜಿಕ್ಕೋ ಮಾಡತ್ತ.
A little longer than a few minutes later.
ಏ ಎದಕ್ ಬೇಕೋ ಎಲ್ಲರಿಗೂ ಮುಣುಗಸಾತಿದ್ದಿಲ್ಲ, ನೀನ ಮುಣುಗದಿಲ್ಲ ಈಗ. ಮುರಿತಾ ಚಸ್ ಚಸ್ಮಾನ ಮುರಿತಾ ಹಗ್ಗ
ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ನೀನ ಪೋಸು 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 ಯಾಕೋ?
ಅದು ಖುಷಿ ಆಗೈತೆ ನಂಗೆ.
ಹಾ ಮತ್ ನಮಗ ಅಲ್ಲಿ ಜಗ್ ಜಗ್ ಹೋಗಿ ಆತಿದ್ದಿಲ್ಲ
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಅದಕ್ಕ
ಫೋನ್ ಬಿತ್ತಲೇ.
ಇನ್ನೊಬ್ರಿಗೆ ಮಾಡಕ್ ಹೋಗ್ಬಿಡ ಅನ್ನೋದ. ಪೋ ಫೋನು ಕೆಡ್ಕೊಂಡಾರ ನೋಡ.
ಮ್ಯೂಸಿಕ್.
ಬೀಚ್ನ್ಯಾಗ ಮಾತ್ರ ಎಂಜಾಯ್ಮೆಂಟ್ ಮಸ್ತ್ ಆಗೈತ್ರಿ. ರೀಲ್ಸ್ ಹಂಗ್ರಿ ಮಾಡೇವಿ. ಸೊ ಬಟ್ ಎಡಿಟ್ ಮಾಡೋದು ಕರೆಕ್ಟ್ ಮಾಡ್ಬೇಕು, ಮಾಡಿ ಇನ್ಸ್ಟಾದಾಗ ಪೋಸ್ಟ್ ಮಾಡಿರ್ತೇನೆ ಅಂತ. ಸೊ ಇನ್ನೂ ಬೀಚ್ ಕಡೆನೇ ಅದೇವಿ. ಟೈಮ್ ಹತ್ತಾತ, ಇನ್ನೂ ಹೋಗ್ಬೇಕು ರೂಮಿಗೆ ಹೋಗಿ ಇನ್ನೂ ನಾಷ್ಟಾ ಮಾಡ್ಬೇಕು. ನಾಷ್ಟಾ ಮಾಡಿ ಮುಂದೆ ಹೋಗ್ಬೇಕಂದ್ರೆ ಲೇಟ್ ಭಾಳ ಆಕತ್ರಿ. ಈಗ ಮಹಾಬಲೇಶ್ವರಕ್ಕೆ ಹೋಗ್ಬೇಕು. ಮಹಾಬಲೇಶ್ವರ ಒನ್ ಏಯ್ಟಿ ಕಿಲೋಮೀಟ್ರ್ ಐತ್ರಿಪ್ಪ, ಜಲ್ದಿ ಹೋಗ್ಬೇಕು ನಾವು ಆದಷ್ಟು. ನೋಡಿ ಅದ್ರಾಗ ಹೋಗೋದ, ಮಳಿ ಒಟ್ಟು ಮಳಿ ಇರಬಾರ್ದು. ಸೊ ಈಗ ಬಡ ಬಡ ರೂಮಿಗೆ ಹೋಗಿ ರೂಮಿಗೆ ಹೋಗಿ ಎಲ್ಲ ಮುಗಿಸ್ಕೊಂಡು ಲಗೇಜ್ ಪ್ಯಾಕ್ ಮಾಡ್ಕೊಂಡು ಹೋಗೋಣ ಬರ್ರಿ. ಸ್ವಲ್ಪ ಈಗ ಮಳಿ ಒಂದಿಷ್ಟು ಸ್ವಲ್ಪ ಕಮ್ಮಿ ಐತಿ, ಮುಂದೆ ಹೆಂಗೈತೆ ಏನೋ ಗೊತ್ತಿಲ್ಲ, ಒಟ್ಟು ಪ್ಯಾಕ್ ಆಗಿ ಹೋಗೋಣಂತ. Let's go. So finally ರೂಮಿಗೆ ಬಂದ್ವಿ. ಸೊ ಹೆಲ್ಮೆಟಿಗೆ ಗೋಪ್ರೋ ಒಂದು ಮೌಂಟ್ ಮಾಡಿ ಬೈಕ್ ಹೋಗಿ ಲಗೇಜ್ ಒಂದು ಪ್ಯಾಕ್ ಮಾಡ್ಕೊಂಡು ಹೋಗೋಣಂತ. ಹಂಗೆ ನಾಷ್ಟ ಮಾಡಿದ್ರೆ ನಾಷ್ಟ ಮಾಡ್ಕೊಂಡು ಹೋಗೋಣಂತ ರೀ. ಫೈನಲಿ ಗಾಡಿ ಲಗೇಜ್ ಪ್ಯಾಕ್ ಆಗೈತಿ, ನಂದು ಪ್ಯಾಕ್ ಆಗೈತಿ, ಮಣಿಕಂಡಂದು ಪ್ಯಾಕ್ ಆಗೈತಿ, ವಿನಾಯಕಂದಲ್ಲಿ ಡೊಮಿನರ್ ಅದು ಪ್ಯಾಕ್ ಆಗೈತಿ. ಸೊ ಪಾರ್ಕಿಂಗ್ ಎಲ್ಲಿತ್ತಪ್ಪ ಅಂತಂದ್ರೆ ಇಲ್ಲೇ ಅಂಡರ್ಗ್ರೌಂಡ್ ಕೆಳಗೆ, ಇದು ಕಾಂಪ್ಲೆಕ್ಸ್ ಕೆಳಗಿತ್ತು. ಸೊ ಈಗ ಜಸ್ಟ್ ತೊಗೊಂಬಂದು ಪ್ಯಾಕ್ ಮಾಡ್ಕೊಂಡ್ವಿ. ಟೈಮ್ ಎಷ್ಟಾಗೈತಪ್ಪ, ಹನ್ನೊಂದು ಆಗೈತಿ. ಮಹಾಬಲೇಶ್ವರಕ್ಕೆ ಹೋಗ್ಬೇಕು ನಾವೀಗ. ಅಂಬಾಘಾಟ್ ಹೋಗ್ಬೇಕು, ಅಂಬಾಘಾಟ್ ಮೇಲೆ ಅಷ್ಟು ಹೋಗ್ಬೇಕು, ಇಲ್ಲ ಅಂದ್ರೆ ವರಾಂಡ ಘಾಟ್ ಅಂತ ಐತಿ. ಆ ವರಾಂಡ ಘಾಟ್ ಆದ್ರೆ ಹೆವಿ ಟೂ ಫಿಫ್ಟಿ ಕಿಲೋಮೀಟ್ರ್ ಆಕತಿ ಅಲ್ಲಿ ಆಶೆ ಅಲ್ಲಿ ಹೋಗ್ಬೇಕಂದ್ರೆ ಮಹಾಬಲೇಶ್ವರಕ್ಕೆ. ಸೊ ಈಗ ಅಂಬಾಘಾಟಿಗೆ ಹೋಗ್ಬೇಕಂತ ಮಾಡೀವಿ. ಸೊ ಪ್ಲ್ಯಾನ್ ನೋಡೋಣಂತ, ಸ್ವಲ್ಪ ಮಾತಾಡ್ಕೊಂಡು ಯಾರು ರೂಟ್ ಅಂತ ಹೇಳ್ತಾನೆ ನಿಮ್ಗೆ. ಗಾಡಿ ಅಂಕರಿ ಪ್ಯಾಕ್ ಆಗೈತಿ. ಸೊ ಇದು ಏರ್ ಬ್ಯಾಗ್ ಮಸ್ತ್ ಐತ್ರಿ ಶೀಟಿಗೆ, ಲಾಂಗ್ ರೈಡ್ ಹೋಗೋ ಮುಂದೆ ಬೆಟ್ರ್ ಅನ್ನಿಸ್ತೈತಿ. ಎತ್ತಾಗ ಇಲ್ಲಿ ಪಂಪು ಐತಿ, ಇದಕ್ಕೆ ಹವಾ ಬೇಕು ನಮ್ಗೆ ಎಷ್ಟು ಬೇಕಷ್ಟು ಲೆವೆಲ್ ಇಟ್ಕೋಬೋದು. ಸೊ ಎಲ್ಲ ರೆಡಿ ಪ್ಯಾಕ್.
ಎಲ್ಲಿ ಮಟ ಇರ್ತೈತಿ ಇರಲಿ, ಇಲ್ಲದಲ್ಲಿ ಹೋಗಲಿ. Let's go guys.